Ayodhya ರಾಮ ಮಂದಿರದ ಬಜೆಟ್ ಎಷ್ಟು, ಇದನ್ನು ಕಟ್ಟಲು ಎಷ್ಟು ಸಾವಿರ ಕೋಟಿ ಖರ್ಚಾಗಿದೆ, ದೇಣಿಗೆ ರೂಪದಲ್ಲಿ ಸಂಗ್ರಹವಾದ ಹಣವೆಷ್ಟು ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರುವಂತಹ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ರಾಮ ಮಂದಿರದ ಒಟ್ಟು ಖರ್ಚೆಷ್ಟು ಫ್ರೆಂಡ್ಸ್? ಬರೀ ರಾಮ ಮಂದಿರಕ್ಕೆ ಸುಮಾರು 600 ಕೋಟಿ ಖರ್ಚಾಗುತ್ತೆ ಅಂತ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂದಾಜು ಮಾಡಿತ್ತು. ಎಷ್ಟೇನಾ ಅನ್ಕೋಬೇಡಿ, ರಾಮ ಮಂದಿರ ಸುತ್ತ ಇನ್ನೂ ಹಲವು ಕಟ್ಟಡ ದೇಗುಲಗಳು ನಿರ್ಮಾಣವಾಗಬೇಕಿದೆ. ಅವುಗಳಿಗೆ 1200ರಿಂದ 1400 ಕೋಟಿ ಖರ್ಚಾಗಬಹುದು ಎಂದು ಅಂದಾಜಿಸಲಾಗಿತ್ತು. ಅಲ್ಲಿಗೆ ಬರೋಬ್ಬರಿ 1800ರಿಂದ 2000 ಕೋಟಿ ವೆಚ್ಚದಲ್ಲಿ ರಾಮ ಮಂದಿರ ಮತ್ತು ಅದರ ಸುತ್ತಮುತ್ತಲಿನ ವಾತಾವರಣ ರೆಡಿಯಾಗುತ್ತಿದೆ ಎಂದರ್ಥ. ಜನರಿಂದ ಸಂಗ್ರಹವಾದ ದೇಣಿಗೆ ಎಷ್ಟು? Ayodhya ರಾಮ ಮಂದಿರ ಸಂಪೂರ್ಣವಾಗಿ ಜನರಿಂದ ಸಂಗ್ರಹಿಸಿದ ದೇಣಿಗೆಯಿಂದಲೇ ನಿರ್ಮಾಣವಾಗಿರುವುದು. 2021ರ ಜನವರಿ 15ನೇ ತಾರೀಕು ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ 5,00,100 ರೂಪಾಯಿ ಕೊಡುವ ಮೂಲಕ ದೇಣಿಗೆ ಅಭಿಯಾನ ಸಂಗ್ರಹ ಆರಂಭವಾಯಿತು. 45 ದಿನದ ಈ ಅಭಿಯಾನದಲ್ಲಿ ಬರೋಬ್ಬರಿ 3,400 ಕೋಟಿ ಡೊನೇಷನ್ ಕಲೆಕ್ಟ್ ಆಯಿತು. ಇದರ ಬಳಿಕವೂ ಆನ್ಲೈನ್ನಲ್ಲಿ ಹಣ ಬರುವುದು ಮುಂದುವರೆಯಿತು. ಎಷ್ಟರ ಮಟ್ಟಿಗೆ ಅಂದರೆ 2022ರ ಜೂನ್ ವೇಳೆಗೆ, ಅಂದರೆ ದೇಣಿಗೆ ಸಂಗ್ರಹ ಆರಂಭವಾದ 1.5 ವರ್ಷದಲ್ಲೇ 5,500 ಕೋಟಿ ತಲುಪಿತು ದೇಣಿಗೆ. ಈಗ ಇದು 10,000 ಕೋಟಿ ದಾಟಿರಬಹುದು ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ಮಂದಿರ ನಿರ್ಮಾಣಕ್ಕೆ 2,000 ಕೋಟಿ ಖರ್ಚಾದರೂ ಉಳಿಯುವ ಸಾವಿರಾರು ಕೋಟಿ ರೂಪಾಯಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇರಲಿದೆ. ಕೋಟಿ ಕೋಟಿ ದೇಣಿಗೆ ಸಂಗ್ರಹ ಆಗುತ್ತದೆ ಅಂತಾನೆ ತಮ್ಮ ಬ್ಯಾಂಕಿನಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ವಿವಿಧ ಬ್ಯಾಂಕುಗಳು ಆರಂಭದಲ್ಲಿ ಟ್ರಸ್ಟ್ಗೆ ದುಂಬಾಲು ಬಿದ್ದಿದ್ದವು. ರಾಮ ಮಂದಿರದ ಆದಾಯವೆಷ್ಟು? ರಾಮಮಂದಿರ ಉದ್ಘಾಟನೆ ಆಗುವುದಕ್ಕೂ ಮೊದಲು ತಾತ್ಕಾಲಿಕ ದೇಗುಲಕ್ಕೆ ಪ್ರತಿದಿನ 5ರಿಂದ 10 ಸಾವಿರ ಭಕ್ತರು ಭೇಟಿ ಕೊಡುತ್ತಿದ್ದರು. ಹೀಗೆ ಬಂದವರು ಕಾಣಿಕೆ ಹಾಕುತ್ತಿದ್ದರು, ಪೂಜೆ ಮಾಡಿಸುತ್ತಿದ್ದರು. ಇದರಿಂದ ತಿಂಗಳಿಗೆ 40ರಿಂದ 50 ಲಕ್ಷ ರೂಪಾಯಿ ಆದಾಯ ಬರುತ್ತಿತ್ತು ಅಂತ ಟ್ರಸ್ಟ್ನವರು ಹೇಳಿಕೊಂಡಿದ್ದಾರೆ. ತಾತ್ಕಾಲಿಕ ದೇಗುಲದಲ್ಲೇ ತಿಂಗಳಿಗೆ 40ರಿಂದ 50 ಲಕ್ಷ ಸಂಗ್ರಹ ಆಗುತ್ತಿತ್ತು ಅಂದರೆ ಭವ್ಯ ರಾಮ ಮಂದಿರದ ತಿಂಗಳ ಆದಾಯ ಎಷ್ಟಾಗಬಹುದು ಯೋಚನೆ ಮಾಡಿ. ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ಸಾವಿರ ಕೋಟಿ ಖರ್ಚಾಗುತ್ತೆ, ಜನರಿಂದ ಸಂಗ್ರಹವಾದ ದೇಣಿಗೆ ಎಷ್ಟು, ರಾಮ ಮಂದಿರದ ತಿಂಗಳ ಆದಾಯ ಎಷ್ಟು ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.